ಓಂ ನಮಃ ಶಿವಾಯ್. Samyama Vani ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಏಕಾಗ್ರತೆ ಇಂದು ಎಲ್ಲರಿಗೂ ಅವಶ್ಯಕವಾಗಿ ಇರಬೇಕಾದದ್ದು. ಏಕಾಗ್ರತೆಯನ್ನು ಪಡೆಯಲು ಎಲ್ಲರೂ ಅನೇಕ ರೀತಿಯ ಉಪಾಯಗಳನ್ನು ಹುಡುಕುತ್ತಿರುತ್ತಾರೆ. ಆದರೆ ಏಕಾಗ್ರತೆಯ ಗಳಿಕೆಗಾಗಿ ಬಹಳ ಮುಖ್ಯವಾಗಿ ಬೇಕಾಗಿರುವುದು ಅಭ್ಯಾಸ, ಆಸಕ್ತಿ ಮತ್ತು ವೈರಾಗ್ಯ. ಅಭ್ಯಾಸವೆಂದರೇನು? ಪ್ರತಿಯೊಂದು ಕ್ರಿಯೆಯು ಸರೋವರದ ಮೇಲೆ ಅದುರುತ್ತಿರುವ ಅಲೆಯಂತಿರುತ್ತದೆ. ಅಲೆಯೇನೋ ಅಳಿದು ಹೋಗುತ್ತದೆ, ಆದರೆ ಉಳಿಯುವುದೇನು? ಅದು ಸಂಸ್ಕಾರಗಳು, ನಮ್ಮ ಮನಸ್ಸಿನ ಮೇಲೆ ಆದ ಪರಿಣಾಮಗಳು. ಮನಸ್ಸಿನಲ್ಲಿ ಇಂತಹ ಅನೇಕ ಸಂಸ್ಕಾರಗಳು ಉಳಿದರೆ ಅವೆಲ್ಲವೂ ಒಟ್ಟಾಗಿ ಕಲಿತು ಒಂದು ಅಭ್ಯಾಸವಾಗುವುದು. ನಾವು ಒಳ್ಳೆಯ ಅಭ್ಯಾಸವನ್ನು ರೂಢಿ ಮಾಡಿಕೊಂಡರೆ ಏನಾಗುತ್ತದೆ, ಹಾಗೆ ಕೆಟ್ಟ ಅಭ್ಯಾಸಗಳನ್ನು ರೂಢಿಸಿಕೊಂಡರೆ ಏನಾಗುತ್ತದೆ ಎಂಬುದನ್ನು ನೋಡೋಣ. ಮಹಾಭಾರತದಲ್ಲಿ ಒಂದು ಕತೆ ಬರುವುದು. ಒಂದು ರಾತ್ರಿ ಭೀಮಸೇನ ದೀಪದ ಬೆಳಕಿನಲ್ಲಿ ಊಟ ಮಾಡುತ್ತಿರುತ್ತಾನೆ. ಗಾಳಿ ಬಂದು ದೀಪ ಆರಿ ಹೋಗುತ್ತದೆ. ಆದರೆ ಭೀಮ ಊಟ ನಿಲ್ಲಿಸಲೇ ಇಲ್ಲ. ಅಭ್ಯಾಸ ಬಲದಿಂದ ಅನ್ನದ ತುತ್ತನ್ನು ಹಿಡಿದ ಕೈ ನೇರವಾಗಿ ಬಾಯಿಗೆ ಹೋಗುತ್ತಿರುತ್ತದೆ. ಇದನ್ನು ನೋಡಿದ ಅರ್ಜುನನಿಗೆ ಒಂದು ವಿಚಾರ ಹೊಳೆಯುತ್ತದೆ. ಅವನು ಬೆಳಗಿನ ಹೊತ್ತು ಮಾತ್ರ ಬಾಣ ಬಿಡುತ್ತಿದ್ದ. ಅಭ್ಯಾಸ ಮಾಡಿದರೆ ತಾನು ಕತ್ತಲಲ್ಲಿಯೂ ಕೂಡ ಬಾಣ ಬಿಡುವುದಲ್ಲ ಎಂದು ಅನಿಸುತ್ತದೆ. ಅಂದಿನಿಂದ ಪ್ರತಿನಿತ್ಯ ಎಲ್ಲರೂ ಮಲಗಿದ ಮೇಲೆ ತಾನು ಎದ್ದು ಕತ್ತಲಿನಲ್ಲಿಯೇ ಬಾಣ ಬಿಡುವುದನ್ನು ಅಭ್ಯಾಸ ಮಾಡಿಕೊಳ್ಳುತ್ತಾನೆ. ಅದರಲ್ಲಿ ನಿಷ್ಠಾವಂತನಾಗುತ್ತಾನೆ. ಹಾಗೆ ಕೆಟ್ಟ ಅಭ್ಯಾಸದಿಂದ ಯಾವ ರೀತಿ ನಷ್ಟವಾಗುತ್ತದೆ ಎಂಬುದನ್ನು ನೋಡೋಣ. ಒಂದು ಊರಿನಲ್ಲಿ ಒಬ್ಬ ಬೆಸ್ತರದವನು ಇರುತ್ತಾನೆ. ಅವನು ದಿನವೂ ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆ ಮೀನನ್ನು ಹಿಡಿಯಲು ಹೋಗುತ್ತಿರುತ್ತಾನೆ. ಒಂದು ಬಾರಿ ಮೀನು ಆತನ ಗಾಳಕ್ಕೆ ಸಿಕ್ಕಂತಾಗುತ್ತದೆ. ಅವನಿಗೆ ಸಂತೋಷವೇ ಸಂತೋಷವಾಗುತ್ತದೆ. ಆದರೆ ಬಲೆ ಬಿಚ್ಚಿ ನೋಡಿದರೆ ಅದೊಂದು ಮೂಟೆಯಾಗಿರುತ್ತದೆ. ಆ ಮೂಟೆಯ ಒಳಗೆ ಬರೀ ಕಲ್ಲುಗಳಿರುತ್ತವೆ. ಬೆಸ್ತನಿಗೆ ಬೇಜಾರಾಗಿ ಬೇಸರವಾಗಿ ದಂಡೆಯ ಮೇಲೆ ಕುಳಿತುಕೊಂಡು ಒಂದೊಂದೇ ಕಲ್ಲನ್ನು ಸಮುದ್ರಕ್ಕೆ ಎಸೆಯಲು ಪ್ರಾರಂಭಿಸುತ್ತಾನೆ. ನಿಧಾನವಾಗಿ ಕತ್ತಲೆ ಕಳೆಯುತ್ತದೆ. ಪೂರ್ವ ದಿಕ್ಕಿನಲ್ಲಿ ಸೂರ್ಯ ಹುಟ್ಟುವ ಸಮಯ ಬರುತ್ತದೆ. ಅಷ್ಟೊತ್ತಿಗಾಗಲಿ ಬೆಸ್ತ ಆ ಮೂಟೆಯಲ್ಲಿದ್ದ ಎಲ್ಲ ಕಲ್ಲುಗಳನ್ನು ಸಮುದ್ರಕ್ಕೆ ಎಸೆದು ಬಿಟ್ಟಿರುತ್ತಾನೆ. ಈಗ ಪೂರ್ತಿ ಬೆಳಕಾಗುತ್ತದೆ. ಇನ್ನೇನು ಎಸೆಯಲು ಇದ್ದ ಒಂದೇ ಕಲ್ಲನ್ನು ನೋಡುತ್ತಾನೆ. ಆ ಎಸೆಯುತ್ತಿದ್ದ ಕಲ್ಲುಗಳನ್ನೆಲ್ಲ ಅದು ಬಂಗಾರಗಳನ್ನು ಎಂಬ ಅರಿವು ಉಂಟಾಗಿ ಅಯ್ಯೋ ನನ್ನ ದುರದೃಷ್ಟವೇ ಎಂದುಕೊಳ್ಳುತ್ತಾನೆ. ಕೈಯಲ್ಲಿ ಹಿಡಿದಿದ್ದ ಆ ಒಂದು ರತ್ನವೇ ಲಕ್ಷಾಂತರ ರೂಪಾಯಿಗಳಷ್ಟು ಬೆಲೆ ಬಾಳುವಂತಾಗಿರುತ್ತದೆ. ಅದನ್ನಾದರೂ ಅವನು ಉಳಿಸ್ಕೊಳ್ಬಾರ್ದೆ. ಅವನ ಅಭ್ಯಾಸ ಬಲದಿಂದ ಆ ಒಂದು ಕಲ್ಲನ್ನು ಕೂಡ ಸಮುದ್ರಕ್ಕೆ ಎಸೆದು ಬಿಡುತ್ತಾನೆ. ನೋಡಿ, ಅಭ್ಯಾಸ ಬಲದಿಂದ, ಕೆಟ್ಟ ಅಭ್ಯಾಸ ಬಲದಿಂದ ಎಷ್ಟು ನಷ್ಟವಾಗುತ್ತದೆ. ಆದ್ದರಿಂದ ಆ ಕಲ್ಲುಗಳನ್ನು ಕೂಡ ಅವನು ರತ್ನವೆಂದು ತಿಳಿಯದೆ ಆ ಅಮೂಲ್ಯವಾದ ರಸ್ತವನ್ನು ರತ್ನವನ್ನು ಕೂಡ ಸಮುದ್ರಕ್ಕೆ ಬಿಸಾಕಿ ಬಿಟ್ಟಿರ್ತಾನೆ. ಸೊ ವಿದ್ಯಾರ್ಥಿಗಳು ಚೆನ್ನಾಗಿ ಓದುವುದನ್ನು ಅಭ್ಯಾಸ ಮಾಡಿಕೊಂಡರೆ, ಜೀವನದ ಮುಖ್ಯವಾಗಿ ಉದ್ದೇಶವಾಗಿ ಮಾಡಿಕೊಂಡರೆ, ಸತತ ಅಭ್ಯಾಸವನ್ನು ಮಾಡಿದರೆ ಏನನ್ನು ಬೇಕಾದರೂ ಸಾಧಿಸಬಹುದು. ಓಂ ನಮಃ ಶಿವಾಯ್.